ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಶ್ರೀ ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಹಾಗೂ ಅದ್ದೂರಿಯಿಂದ ಜರುಗಿದ ದುರ್ಗಾ ಪರಮೇಶ್ವರಿ ಕುಂಭೋತ್ಸವ ಮೇ ಎಂಟರಂದು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ವಿವಿಧ ಹೂಗಳಿಂದ ಅಲಂಕೃತಗೊಂಡ ತೇರದ ವಾಹನದ ಮೇಲೆ ಶ್ರೀ ದುರ್ಗಾ ಪರಮೇಶ್ವರಿ ಭಾವಚಿತ್ರವನ್ನ ಇಟ್ಟು ಸುಮಾರು ಐನೂರು ಜನ ಸುಮಂಗಲಿಯರಿಂದ ಕುಂಭಕಳಸ ಹಾಗೂ ಸಕಲ ಮಂಗಳವಾದ್ಯದೊಂದಿಗೆ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಆರಂಭವಾದ ಮೆರವಣಿಗೆಯ ಪ್ರಮುಖ ಬೀದಿಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ಮಂದಿರಕ್ಕೆ ತಲುಪಿದೆ. ಕಾರಣ ದುರ್ಗಾ ಜಾತ್ರಾ ಮಹೋತ್ಸವದಲ್ಲಿ ಅದ್ದೂರಿಯಿಂದ ಕುಂಭೋತ್ಸವಕ್ಕೆ ಗ್ರಾಮದ ಸರ್ವಧರ್ಮದ ಜನ ಭಾಗವಹಿಸುತ್ತಾ ಜಾತ್ರಾ ಮಹೋತ್ಸವ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಬಾಬು ಹುಲ್ಯಾಳ, ಚಂದ್ರಶೇಖರ್ ಸನದಿ, ರಂಗನಾಥ್ ನಡುವಿನ ಮನಿ, ಹನುಮಂತ ಚಿಕ್ಕರಿ, ಲಕ್ಕಪ್ಪ ನಾಯಕ್, ಭಾರತಿ ಗಸ್ತಿ, ಸುವರ್ಣ ಕಿತ್ತೂರು, ರಾಜೇಶ್ವರಿ ಕೋತ, ಅನ್ನದಾನಿಗಳು ಆದ ಸಂತೋಷ ಸಾರವಾಡ, ಮುದಕ ಹಲಸದಾರ್ ಹಲವರು ಉಪಸ್ಥಿತರಿದ್ದರು. Lakkappa Nayak, news prime Kannada.